ರಾಘವೇಂದ್ರ ಸ್ವಾಮಿಗಳವರನ್ನ ನಿಜವಾಗಿ ಭಕ್ತಿಯಿಂದ ಅವರ ಅಂತರಂಗದ ಪ್ರಿಯನಾಗಿ ಅವರನ್ನ ಭಜಿಸಿದರೆ ಏನೋ ವ್ಯವಹಾರಕ್ಕೆ ಮಾತ್ರ ತನ್ನ ಒಂದು ಮನಸ್ಸಿನ ಉದ್ದೇಶವನ್ನು ಈಡೇರಿಸಿಕೊಳ್ಳುವುದಕ್ಕೆ ಸೇವೆ ಮಾಡಿ ಆಮೇಲೆ ಈಚೆಗೆ ಬಂದ್ರೆ ಅಲ್ಲ ನಿಜವಾಗಿಯೂ ನನ್ನ ಉದ್ಧಾರ ಆಗಬೇಕು ಅಂತ ಗುರುಗಳಿಗೆ ಶರಣು ಹೋದರೆ ಆಗ ರಾಘವೇಂದ್ರ ಸ್ವಾಮಿಗಳವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾರೆ ಇಷ್ಟೆಲ್ಲಾ ಮಾಡುತ್ತಾರೆ ಎದುರಿಗೆ ಹೋಗಿ ನಿಂತು ಕೂಡ್ಲಿ ಇಷ್ಟೆಲ್ಲ ಮಾಡತಾರಾ ಹೇಗೆ ಹಾಗೆ ನಾವು ಹೋಗಿ ನಿಂತು ಬಿಟ್ರೆ ಆಯ್ತಾ ಬೃಂದಾವನದ ಮುಂದೆ ಅನುಗ್ರಹ ಮಾಡಿ ಬಿಡ್ತಾರಾ ಅಂದ್ರೆ ಸುಮ್ ಸುಮ್ಮನೆ ಕೊಡೋದಿಲ್ಲ ಭಕ್ತಿ ಇದ್ದರೆ ಕೊಡುತ್ತಾರೆ ರಾಯರಲ್ಲಿ ಭಕ್ತಿ ಇರಬೇಕು ಗುರುಗಳಲ್ಲಿ ಭಕ್ತಿಯನ್ನು ಮಾಡಲೇಬೇಕು ಆ ರಾಯರಲ್ಲಿ ಭಕ್ತಿ ಮಾಡಿದವರಿಗೆ ಅನುಗ್ರಹ